7ನೇ ತಾರೀಕು ಭಾನುವಾರ ಬೀಳುತ್ತೆ. ಅದು ಭಾನುವಾರ ಸ್ಪರ್ಶಕಾಲ ಬಂದು 9 ಗಂಟೆ 56 ನಿಮಿಷಕ್ಕೆ ಆದರೆ ಮೋಕ್ಷಕಾಲ 1 ಗಂಟೆ 27 ನಿಮಿಷಕ್ಕೆ ಮೋಕ್ಷಕಾಲ ಇರುತ್ತೆ. ಬರಬೇಕು. ಯಾರ್ಯಾರು ದೋಷಗಳಿದೆ ಗುರುಗಳೇ ಅನ್ನೋದಾದರೆ ನೋಡಿ, ವಿಶೇಷವಾಗಿ Kumba Rashi ಗೆ ದೋಷ ಇದೆ. ಮೊದಲು ಹಿಡಿಯುವಂಥದ್ದು Kumba Rashi ವರೆಗೆ, Kumba Rashi ಮತ್ತು Meena Rashi ವರೆಗೆ ಇರುತ್ತೆ. Kumba Rashi Meena Rashi ಆದಮೇಲೆ ನಿಮಗೆ Karkataka Rashi, Tula Rashi, Makara Rashi, ಮಕರ, ಕುಂಭ, ಮೀನ, ಕರ್ಕಾಟಕ ಮತ್ತು ತುಲಾ ಈ ರಾಶಿವರೆಗೆ ಗ್ರಹಣ ದೋಷ ಇರುತ್ತೆ. ಆದ್ದರಿಂದ ಗ್ರಹಣ ದೋಷ ಇರುವಂಥವರು ಯಾವಾಗಲೂ ಸಹ ಈ ದರ್ಬೆಯನ್ನು ಯೂಸ್ ಮಾಡಿ. ಈ ದರ್ಬೆಯನ್ನು ಗ್ರಹಣ ಹಿಡಿದಾಗ ಎಲ್ಲ ಪದಾರ್ಥಗಳಿಗಾಗಬೇಕು. ದರ್ಬೆಯನ್ನು ಯಾರು ಗ್ರಹಣ ದೋಷ ಇರುತ್ತೆ ಅವರು ಧರಿಸ್ಕೊಳ್ಬೇಕು. ಜೊತೆಯಲ್ಲಿ ಸಾಧ್ಯವಾದರೆ ಮಂತ್ರವನ್ನು ಹೇಳಬೇಕು. ಯೋಸೋ ವಜ್ರಧರ ದೇವಾಹ ಆದಿತ್ಯಾನಂ ಪ್ರಭುರ್ಮತಃ ಚಂದ್ರಗ್ರಹೋಪರಾಗೋಸ್ತ ಗ್ರಹಪೀಡಂ ವ್ಯಾಪೋಹತು ಅಂತ ಮಂತ್ರ ಬರುತ್ತೆ. ಆ ಮಂತ್ರವನ್ನು ಪಂಚಾಂಗದಲ್ಲಿ ಸಿಗುತ್ತೆ. ಇಲ್ಲಾಂದರೆ ಎಲ್ಲರೂ ಪ್ರಿಂಟ್ ಮಾಡಿ ಎಲ್ಲ ದೇವಸ್ಥಾನಗಳಲ್ಲಿ ಕೊಡ್ತಾರೆ. ಅಲ್ಲಿ ಅದನ್ನು ಪಠಣವನ್ನು ಮಾಡಬೇಕು. ರಾತ್ರಿ ಕಾಲ ಹಿಡಿಯೋದ್ರಿಂದ ಗ್ರಹಣ, ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಸಹ ಗ್ರಹಣದ ದೋಷ ಪರಿಹಾರವನ್ನು ಎಲ್ಲ ಮಾಡ್ತಿರ್ತಾರೆ. ನಮ್ಮ ದೇವಸ್ಥಾನದಲ್ಲೂ ಸಹ ನಾನು ಮಾಡ್ತೇನೆ. ತಾವೆಲ್ಲರೂ ಸಹ ಆ ಬಂದು ಬೆಳಗ್ಗೆ ಸ್ನಾನ ಮಾಡಿ ಬಂದು ಬೆಳಗ್ಗೆ ಪ್ರಾತಃ ಕಾಲದಲ್ಲಿಯೇ ಯಾರ್ಯಾರು ಗ್ರಹಣ ದೋಷ ಇರುತ್ತೋ, ಗ್ರಹಣ ದೋಷ ಇರಲಿ ಇದ್ದಲೇ ಇರಲಿ, ಎಲ್ಲರೂ ಸಹ ಬಂದು ಅದನ್ನು ಪೂಜೆ ಮಾಡಿಸ್ಕೊಳ್ಬೇಕು. ಗ್ರಹಣ ದೋಷ ಇರುವರಂತೂ ತಪ್ಪದಲ್ಲೇ ಬರಬೇಕು. ಬಂದೆಲ್ಲರೂ ಸಹ ಆ ಪೂಜೆಗಳನ್ನು ಮಾಡಿಕೊಂಡು ಬರಬೇಕಾದ್ರೆ ಇಲ್ಲೇನಾಗಂಥದ್ದು ಕೇತು ರಾಹುಗ್ರಸ್ತ Chandra Grahana ಆಗ್ತಿರುವಂಥದ್ದು. ರಾಹುವಿನ ಪದಾರ್ಥ ಯಾವುದು ಅಂತಂದರೆ ಉದ್ದಿನ ಕಾಳು, ಮತ್ತು ಚಂದ್ರ ಇರುವಂಥದ್ದು ಅಕ್ಕಿ, ಅಕ್ಕಿ ಮತ್ತು ಉದ್ದಿನ ಕಾಳನ್ನು ತೆಗೆದುಕೊಂಡು ಬರಬೇಕಾದ್ರೆ ಸ್ವಲ್ಪ ದೀಪದ ಎಣ್ಣೆ ಇದನ್ನು ತೆಗೆದುಕೊಂಡು ಪೂಜೆ ಎಲ್ಲ ಆದಮೇಲೆ ಅಲ್ಲಿ ನವಗ್ರಹದಲ್ಲಿಟ್ಟು ನಮ್ಮ ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿರುವಂಥ ಅರ್ಚಕರಿಗೆ ಅದನ್ನು ದಾನ ಕೊಡಿ. ನಿಮಗೆ ಗ್ರಹಣ ದೋಷ ಆಗಲೇ ಕ್ಲಿಯರ್ ಆಗಿಬಿಡುತ್ತೆ. ಇದನ್ನು ಪರಿಹಾರ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ.